ಅದು ಆ್ಯಕ್ಚುಲಿ ಏನಂತಂದ್ರೆ, ನಾನು ನಿಮ್ಗೊಂದು ವಿಷಯ ಹೇಳ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ನಂಗೆ ಭಾಳ ಹೆದರಿಕೆ ಬರತೈತಿ.
ಯಾಕೆ ಹೇಳಲ್ಲ, ಏನಾಯ್ತು?
ಅದು ಹೆಂಗೆ ಹೇಳ್ಬೇಕು ಗೊತ್ತಾಗತ್ತಿಲ್ಲ ನಂಗೆ.
ಬಾಯಿಲಿ ಹೇಳು.
ಬ್ಯಾಡ ಬಿಡು, ಹೋಗಲಿ.
ಹೇಳು.
ಬ್ಯಾಡ ಬಿಡು, ಬ್ಯಾಡ.
ಹೇಳು ಹೇಳು.
ಇಲ್ಲ ಇಲ್ಲ, ಇರಲಿ ಬಿಡು, ಬ್ಯಾಡ.
ಸುಮ್ಮನೆ ಸುಮ್ಮನೆ ಇದು ಕ್ಯೂರಿಯಾಸಿಟಿ ಕೊಡ್ಬೇಡ, ಏನಾಯ್ತು ಹೇಳು.
ಬ್ಯಾಡ.
ಹೇಳು, ಕ್ಯೂರಿಯಾಸಿಟಿ ಕೊಡ್ಬೇಡ, ಹೇಳು.
ನಂಗೆ ಹೆದರಿಕೆ ಬರತೈತಿ, ನಾ ಹೆಂಗೆ ಹೇಳಿ?
ಎದುರು ಏನಾಗಲ್ಲ ಹೇಳಿ, ಗುಂಡಾಕ್ತಾರೆ ಹೇಳು, ಏನಾಗಲ್ಲ ಹೇಳು.
ಇಲ್ಲ, ಬ್ಯಾಡ ಬಿಡು, ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಇಲ್ಲ, ನಂಗೆ ಭಾಳ ಹೆದರಿಕೆ ಬರತೈತಿ.
ನೀ ಯಾಕೆ ಕ್ಯೂರಿಯಾಸಿಟಿ ಕೂಡ ಏನಾಗಲ್ಲ ಹೇಳು, ಎದುರು ಬೇಡ, ಯಾಕೆ ಎದುರ್ತಿ ಹೇಳು.
ಬ್ಯಾಡ ಬಿಡು, ನಾನು ನೆಕ್ಸ್ಟ್ ಟೈಮ್ ಹೇಳ್ತೀನಿ.
ನೀ ಹೇಳಕ್ಕೆ ನನ್ನ ಮ್ಯಾಗ ಆಣಿ.
ಏ ಬೇಡ, ನಾನು ನಿಂಗೆ ಭಾಳ ದಿವಸದಿಂದ ಲವ್ ಮಾಡತ್ತೀನಿ. ಆ್ಯಕ್ಚುಲಿ ಅದು I am totally mad in love with you.
Shruti, ಏನು ಮಾತಾಡಕತ್ತೀನಿ?
I am serious.
Actually ನಾ as a friend, best friend ಅಂತೇಳಿ ನಾ ಮೂವ್ ಮಾಡಿದ್ದೇನೆ. ಏನು ಲವ್ ಗಿವ್ ಅಂತೆಲ್ಲ ಚಿಕ್ಕ ಮಕ್ಳ ಥರ.
ಅದೆಲ್ಲ ನಂಗೆ ಗೊತ್ತಿಲ್ಲ, ನಾ ಮಾತ್ರ ನಿಂಗೆ ಭಾಳ ಲವ್ ಮಾಡತ್ತೀನಿ.
ಶ್ರುತಿ, ಏನು ಮಾತಾಡಕತ್ತೀನಿ?
ಅದೆಲ್ಲ ನಂಗೆ ಗೊತ್ತಿಲ್ಲ, really I love you.
Love give ಎಲ್ಲ ನಾ ಏನಿಲ್ಲ, ಅವೆಲ್ಲ ಆಗಿ ಬರಲ್ಲ.
ನೀ ಏನು ಮಾಡ್ತೀವೋ ಗೊತ್ತಿಲ್ಲ, ನಾನು ಮಾತ್ರ ನಿಂಗೆ ಲವ್ ಮಾಡತ್ತೀನಿ ಭಾಳ.
ಸರ್ ಹೇಳಿ, ಏನು ಬೇಕು ನಿಮಗೆ?
ನಿಂಗೇನು ಬೇಕು ಹೇಳು.
ನೀ ಏನು ತೊಗೋತಿ, ನಾನು ಅದ ತೊಗೋತೀನಿ.
ಸರ್, ಎರಡು ಕಾಫಿ.
ಸರಿ, ಓಕೆ.
ಬ್ಲ್ಯಾಕ್ ಮೇಲೆಲ್ಲ ಮಾಡಬಾರ್ದು.
ಹಲೋ, ನಾ ಬ್ಲ್ಯಾಕ್ಮೇಲ್ ಮಾಡ್ತಾ ಇಲ್ಲ ನಿಂಗೆ.
ಸರಿ, ಓಕೆ, ಆಯಿತು, ಮಾಡೋಣ ಹುಬ್ಬಳ್ಳಿ ಧಾರವಾಡ ಎಲ್ಲರೂ ಹೋದಾಗ.
ಹಾಂ.
ಆಯಿತು, ನಾನು ಮಾಡ್ತೀನಿ ತೋ ಲವ್. ಹ್ಞೂ, ಮಾಡೋಣ.
ಹಂಗಾದ್ರೆ ನೀ ಸವಿತಾನ್ ಮತ್ತು ಸುನೀತಾನ್ ಜೋಡಿ ಮಾತಾಡೋದು ಬಿಡ್ಬೇಕು.
ಲವ್ ಚಾಲಾಗ 2 ನಿಮಿಷ ಆಗಿಲ್ಲ, ಹಿಂಗೆ ಕಟ್ ಮಾಡಿ ಹಿಂಗೆ ಕಟ್ ಮಾಡಂದ್ರೆ.
ಅದೆಲ್ಲ ನಂಗೆ ಗೊತ್ತಿಲ್ಲ, ನೀ ಮಾತಾಡೋದು ಬಿಡ್ಬೇಕಷ್ಟೇ ಅವ್ರ ಜೋಡಿ. ಇಲ್ಲ, ನೀ ಹೇಳು ಫಸ್ಟ್, ನಾ ಆಮೇಲೆ ಟೀ ಕುಡಿತೀನಿ.
ಟೀ ಕೊಡಿ.
ಎಷ್ಟು ದಿನ ಬೇಕು ನಿಂಗೆ ಟೈಮ್?
3 ದಿನ ಕೊಡು.
3 ದಿನ ಆಯ್ತು, 3 ದಿನ ತಗೋ ಟೈಮ್. ಬೇಬಿ, ನಂಗೆ 2 ಲ್ಯಾಕ್ ಅಮೌಂಟ್ ಬೇಕಾಗಿತ್ತು.
ಎಷ್ಟು?
2 ಲ್ಯಾಕ್.
Just 2 lakhs?
ಹಾಂ.
Account number?
WhatsApp ಮಾಡೀನಿ ನೋಡಿ.
ಸರಿ, ನಾನು RTGS ಮಾಡ್ತೀನಿ. ಹ್ಞೂ ತಡಿ, ಒಂದು ಸೆಕೆಂಡ್ ಮಾಡೇ ಬಿಡ್ತೀನಿ ತಡಿ.
2 ಲ್ಯಾಕ್.
5 ಲಕ್ಷ ಮಾಡೇನು.
Oh my god baby, ಒಂದ ಮಾತಿಗೆ 5 ಲ್ಯಾಕ್ ಹಾಕಿದಿ. ಅದಕ್ಕೆ ನೀ ಅಂದ್ರೆ ಭಾಳ ಇಷ್ಟ ನಂಗೆ.
ಏನು ಮಾತಾಡಕತ್ತೀನಿ? 10 ಲಕ್ಷ ಬೇಕಾ? ನಾವು ಅಪ್ಪನ ಸಿಕ್ಕಾಪಟ್ಟೆ ಆಸ್ತಿ ಬಿದ್ದದ, ಹೆಂಗೆ ಖರ್ಚು ಮಾಡಕ್ಕೆ ನಂಗೆ ತಿಳಿವಲ್ತು. ಅಟ್ಟು ಆಸ್ತಿ ಬಿದ್ದದ, ಸುಟ್ರು ಸುಡಂಗಿಲ್ಲ. ಮೊನ್ನೆ 8 ಕೋಟಿ ರೂಪಾಯಿ ಸುಟ್ಟೋಗ್ಯಾವ. I don't care. ಆಸ್ತಿ ಭಾಳ ಐತೆ, 10 ಲಕ್ಷ ಬೇಡ, 10 ಲಕ್ಷ ಹಾಕ್ಲೇನು?
ಬೇಡ.
ಕೇಳಿ ಯಾವಾಗ ಬೇಕಾದ್ರೆ. ಯಾರು?
ಅಯ್ಯೋ, ನಮ್ಮಪ್ಪ ಫೋನ್ ಮಾಡ್ತಾ ಇದಾರೆ ಬೇಬಿ, ನಾನು ನಾಳೆ ಮೀಟ್ ಆಗಲಿ ನಿಂಗೆ.
ಅಪ್ಪ ಕಾಲ್ ಮಾಡ್ತಾರೆ, ಹೋಗೋ ಹುಷಾರು. ಹಾಂ, ಫೋನ್ ಮಾಡು.
ಹಾಂ, ಓಕೆ. ಹ್ಞೂ.
ನಾನು ಹೇಳ್ತೀನಿ, ಹುಬ್ಳಿ ಡೇಟ್ ಫಿಕ್ಸ್ ಆದ ತಕ್ಷಣ ಫೋನ್ ಮಾಡ್ತೀನಿ, ಹೋಗೋಣ ಹುಬ್ಳಿಗೆ.
ಹಾಂ, ಓಕೆ
ಅಲ್ಲೆಲ್ಲ ರೆಸಾರ್ಟ್ ಎಲ್ಲ ಹೋಗಿ ಬರೋಣ, ಚೆನ್ನಾಗೈತಲ್ಲ.
ಓಕೆ, ಬಾಯ್. ಹಾಂ ಬೇಬಿ, ಬರಾತೇನೆ. ಹಾಂ, ಬಂದೆ ತಡಿ, ಅಷ್ಟ್ಯಾಕೆ ಅವಸರ ಮಾಡತ್ತಿ?
ಹ್ಞೂ ಹಲೋ, ಏ ಬೇಬಿ,
ಹಲೋ, ಎಲ್ಲಿದ್ಯಾ ಬೇಬಿ?
ನಾನು ಇಲ್ಲೇ ಬಂದಿದ್ದೆ ಆಫೀಸ್ ವರ್ಕ್.
ನಾನು ನಿನ್ನ ಎಷ್ಟು ಮಿಸ್ ಮಾಡ್ಕೊಳತ್ತೀನಿ ಗೊತ್ತಾ?
ಸರಿ ಬಂದೆ ರಮ್ಮ, ಎಲ್ಲಿದ್ಯಾ?
ನಾನು ಇಲ್ಲೇ ಇದ್ದೀನಿ, ನಿಂಗೋಸ್ಕರ ವೇಟ್ ಮಾಡ್ತಿದ್ದೀನಿ. Miss you so much, love you.
Love you.
ಬೇಗ.
Kathiawadi.
ಇಲ್ಲ ಏಯ್, ಸ್ವಲ್ಪ ರೊಕ್ಕದ ಬೆಲೆ ಗೊತ್ತದ ಮಗನೇ ನಿನಗೆ? ಹಾಂ, ಯಾರಿಗೆ ಹಾಕಿ ರೊಕ್ಕ ಅದು?
ಯಾಕಪ್ಪ ಏನಾಯ್ತು? ಪಾಕೆಟ್ ಮನಿ ಅಪ್ಪ, ಅದು ಪಾಕೆಟ್ 10 ಲಕ್ಷ.
ಏನು ಪಾಕೆಟ್ ಮನಿ? ಎಷ್ಟು ಕಷ್ಟಪಟ್ಟು ದುಡ್ತೀನಿ ಲೇನಾ, ರೊಕ್ಕದ ಕಿಮ್ಮತ್ ಗೊತ್ತದ ನಿನಗೆ?
ಅಲ್ಲ, ಅದು ನಾ ಹುಡುಗಿ ಫ್ರೆಂಡ್ ಕೇಳಿದ್ಲ ಹಾಕಿದೆ.
ಫ್ರೆಂಡ್ ಆಸ್ತಿ ಬರ್ದು ಕೊಟ್ಬಿಟ್ಟು ಒಂದು ದೊಡ್ಡ ನೋಡಿ ಜಾಗ ನಡಿ, ಕೈ ಕೊಟ್ಟು ಕಳಿ ಹರಿಬೇಕಾ ಪಟ್ನೆ.
ಯಾಕಪ್ಪ?
ಏನು ಯಾಕಪ್ಪ?
ಅದು ನಮ್ಮ ಫ್ರೆಂಡ್ಗೆ ಹಾಕಿದೆ, ಆಗಡ ಆಸ್ತಿ ಐತಲ್ಲ, ಹೋಲ್ ಬಿಡು. ಅದು ಏನು
ಏ ಅದು ದುಡಿಬೇಕು, ಎಷ್ಟು ಕಷ್ಟಪಟ್ಟು ನಾವು ಮಗ, ನಮ್ಮ ಅಪ್ಪ ನಾನು ಎಷ್ಟು ಕಷ್ಟಪಟ್ಟೇವಿ.
ಅಪ್ಪ? ಅಪ್ಪ ಅಲ್ಲಪ್ಪ, ನಾ ಏನು
ನಡಿ. ಏನಪ್ಪ? ಏ ನಾವು ನಿಮ್ಮಂಥ ಮಕ್ಕಳ ನಾವು ಹುಟ್ಟಿ ನಮ್ದು ಒಟ್ಟು ಸತ್ಯಾಸ ಮಾಡಿದ್ರಿ. ಮನೆ ಯಾವಾಗಿಗೆ 2 ಲಕ್ಷ ಹಾಕಿದಿ, ಮನೆ ಇದ್ರಿ ಮನೆ ಹಾಕಿಗೆ 3 ಲಕ್ಷ ರೂಪಾಯಿ ಹಾಕಿದಿ. ಹೋಲಿ ಬಿಡು, ಇವತ್ತು ಸುಧಾರಣೆ ಕಣ ನಾಳೆ ಸುಧಾರಣೆ ಕಣಪ್ಪ ಅಂದ್ರೆ 10-10 ಲಕ್ಷ ಬರೋದಿಲ್ವಲ್ಲೇ? ಹಾ, ನಾವು ಚಂತನ ಅಂಗಡಿ ಕೂತ್ರ 10,000 ರೂಪಾಯಿ ಗಲ್ಲಿ ಆಗಂಗಿಲ್ಲ.
ಕೊಡ್ತಾ ಬಿಡಪ್ಪ ಹೊಳ್ಳಿ.
ಆಟ ಅಷ್ಟೇ ಮಗ.
ನಾ ಸಾಯ್ತೀನಿ ಸರಿ.
ಆಯ್ತಂತ ಮಂಗ್ಯನ ಮಗ.
ಏನ್ 10 ಲಕ್ಷ ರೂಪಾಯಿ?
ಏ 10 ಲಕ್ಷ ರೂಪಾಯಿ ಇದೆ ಕಿಮ್ಮತ್ ಲೇ, ಸ್ವಲ್ಪ ನೋಡು, ಸ್ವಲ್ಪ ರೊಕ್ಕ ಕಿಮ್ಮತ್ ಕೊಡ್ಬೇಕು.
ಮೊನ್ನೆ 8 ಕೋಟಿ ರೂಪಾಯಿ ಸುಟ್ಟೋದು ಹಂಗೆ ಏನ್ರ ಅಂದ್ ಏನು?
ಅದೇನು ದೇವ್ರ ಆಟ?
ಇದು ದೇವರ ಆಟ ಅಂತ ಅನ್ಕೊಳ್ಳೋದಪ್ಪ.
ಇದೇ ದೇವ್ರ ಆಟ ಇದು. ನೀನು ಸೊಕ್ಕ ಹೆಚ್ಚಾಗಿ ಮಾಡ್ಕೊಳಕತ್ತಿ ಮಗನೇ ನಿನ್ ತಿಂಡಿಗೆ. ಹಿಂಗಾದ್ರೆ ನೀ ಸುಧಾರಣೆ ಆಗಲ್ಲ ಮಗನೇ. ಹಳ್ಳಿಗೆ ಹೋಗ್ಲಿ ನೀ ಗೊತ್ತಾಕದ ಮಗನೇ, ಅಲ್ಲಿ ಎಷ್ಟು ಕಷ್ಟ ಪಡ್ತಾರ ರೈತರ ಅಂತ ಹೇಳಿ. 1 ರೂಪಾಯಿ ದುಡ್ಬೇಕಾದ ಮಗನೇ, ಚಂತಾನ ಬಾಳ್ತಾನ ದುಡಿತಾರಲೇ ಅಲ್ಲಿ ಒಬ್ಬ ಕೈಯಾಗ. ನೀ ನಿಜವಾದ ಗಂಡ್ಸಾದ್ರೆ ನನ್ನ ಮಗನೇ ಆಗಿದ್ರೆ ನಿಯತ್ತಾಗಿ ಮಗನೇ ಹಳ್ಳಿಗೆ ಹೋಗಿ 20,000 ರೂಪಾಯಿ ದುಡ್ಕೊಂಬ ಬರೀ 20,000. ಅವಾಗ ನೀ ನನ್ನ ಮಗ ಒಪ್ಕೋತೀನಿ ನಾನು. ಒಂದು ತಿಂಗಳು ಟೈಮ್ ಕೊಡ್ತೀನಿ, ಒಂದು ತಿಂಗಳ.
20,000 ಇಲ್ಲ ಫೋನ್ ಪೇ ಮಾಡ್ತೀನಿ ತಗೋ, ಹೇಳು ನಂಬರ್ ಹೇಳು.
ಏನೋ ಹೇಳ್ತಾರೆ ನಿನಗೇನು ಕೊಡಂಗಿಲ್ಲ ಮಗನೇ, ಪಟ ಪಟ ಚೊಡ್ಡಿ ಬಿಳಿ ಅಂಗಿ ಕೊಡ್ತೀನಿ ಅಲ್ಲಿ. ಇರ್ಲಪ್ಪ ಒಬ್ಬನೇ ಮಗ ಅಂತೇಳಿ ಅಪರೂಪಕ್ಕೆ ನಾ ಹೊಟ್ಟೆ ಅಂತೇಳಿ ಖರ್ಚು ಮಾಡಕ್ಕೆ ರೊಕ್ಕ ಕೊಟ್ಟೆ ಕೊಡ್ತೀನಿ. ವ್ಯಾಲ್ಯೂ ಅದು ರೊಕ್ಕದು ಏನೂ ಇಲ್ಲ ನಾವು. ನೀ ಗಂಡ್ಸಾಗಿದ್ರೆ ಮಗನೇ ಒಂದು ತಿಂಗಳದಾಗ ನಿಯತ್ತಾಗಿ ದುಡಿದು 20,000 ರೂಪಾಯಿ ತೊಗೊಂಬರ್ರಿ ಸಾಕು, ಗೊತ್ತಾಕದ ಅವಾಗ ನಿನಗೆ. ಫೋನ್ ಪೇ ಮಾಡ್ತಾನ ಮಗ, ಫೋನ್ ಪೇ 2 ನಿಮಿಷದಾಗ
ತರ್ತೀನ ಅಣ್ಣ, ತರ್ತೀನ. 20,000 ತಂದು ಮಾತಾಡ್ತೀನಿ ನಿನಗೆ ಅವಾಗ.
ಮಾತಾಡು ಬಾ, ಅವಾಗ ನನ್ನ ಮಗ ಒಪ್ಕೋತೀನಿ ನಾನು.
ತರ್ತೀನಿ, 20,000 ತರ್ತೀನ.
ಹಾಂ ಮುಕ್ಕಳ ತಮ್ಮಿಲ್ಲ ಬಾ ಅವಾಗ ತೊಗೊಂಡು.
ಬೈಕ್ ಆಯ್ತಾ? ಬೈಕ್
ಏನ್ ಬೈಕ್ ಬೈಕ್ ಇಲ್ಲ ನೋಡಿ, ಊಟ ಬಟ್ಟೆ ಮೇಲೆ ಹೊರಗೆ ಹಾಕತ್ತೀನಿ ನಿನಗೆ ಗೊತ್ತಾಗ ಸ್ವಲ್ಪ. ಬೈಕ ಕಾರ ಐಫೋನ ಎಲ್ಲ ಕೊಟ್ಟು ಮಗನ ಏನು ಉಪಯೋಗ ಇಲ್ಲ ನಿನಗೆ.
ಸರ್ ರೊಕ್ಕ ತರ್ರಿ.
ರೊಕ್ಕ ಎಷ್ಟು?
15 15.
ಅಣ್ಣ ನಾಗರೂಪ ಅದಿಲ್ಲ ರೀ, ನಾನು ಬರ್ತೀನಿ
ಹಾಂ, ರೊಕ್ಕ ರೀ.
ಅಣ್ಣ. ಆ್ಯಕ್ಚುಲಿ ನಾ ಇದ್ದು ರೀ ನನ್ನ ಕಡೆ ಈಗ ಊರಿಗೆ ಹೋಗೋಣ ಕೊಡ್ತೀನಿ ಅಲ್ರಿ.
ಏ ಕೊಡ್ಬೇಕ್ರಿ ಮತ್ತೆ. ಹಿಂಗೆ ಭಾಳ ದಿವಸ ಹಿಂಗೆ ಹೇಳೋರು ಒಂದು ನಾಲ್ಕು ಮಂದಿ ಸಿಗ್ತಾರೆ ನಾವು.
ಅಲ್ರಿ ನಾ ಆ್ಯಕ್ಚುಲಿ ಭಾಳ ಶ್ರೀಮಂತ ಅದೀನಿ ರೀ. ಅಂದ್ರೆ ನಿಮ್ಮ ಅಪ್ಪನ ಜಗಳ ಆಗ್ಯದ ಅದ್ರ ಸಲಿಂದ.
ಇಲ್ಲ, ನೀವು ಎಷ್ಟು ಶ್ರೀಮಂತ ಇದ್ರು ನಾವು 15 ರೂಪಾಯಿ ಅಟ್ಟೆ ಕೊಡ್ರಿ.
ಇಲ್ಲಿ ರೊಕ್ಕ ಇದ್ದು ಅಣ್ಣ ಭಾಳ ನನ್ನ ಕಡೆ.
ಇಲ್ರಿ, ಈಗ ಕೊಡ್ರಿ, ನಿಂದಿರ್ತೇವೆ. ಇನ್ನೊಂದು ನಿಮ್ದು 5 ನಿಮಿಷ ನಿಂದಿರ್ತೇವೆ ನಿಮ್ಮ ಸಂಬಂಧ.
ರೊಕ್ಕ
ನಾನು 15 ರೂಪಾಯಿ ಸಂಬಂಧ ನಾವು ಆಟೋ ಹಚ್ಚಿರ್ತೀವಿ.
ಕರ್ಕೊಂಡು ಹೋಗಲ್ರಿ ಅಣ್ಣ, ಯಾವಾಗ ಕೊಡ್ಲಿ ಕರ್ಕೊಂಡು ಹೋಗಲ್ಲ.
ಇಲ್ಲ. ಏ ಇಲ್ಲ.
ಊರಿಗೆ ಹೋಗೋಣ ಕೊಡ್ತೀನಿ ರೀ.
ನಮ್ಗೆ ಬಂದಿದ್ರು ಕೊಡ್ತಿದ್ದೇವೆ, ನಿನಗೇನು ಕೊಡ್ತೀವಿ.
ಸರಿ ಅಣ್ಣ, ಸರಿ ಆಯ್ತು.
ಏ.
ನಮಗೆ ನಟರಾಜ ಸರ್ವಿಸ್ ಹೇಗತಿ.
ದಾನ ಧರ್ಮ ಮಾಡಲಿಕ್ಕೆ ಎತ್ತಲಿಲ್ಲ ಕೈಯ, ನಾನು ನೀನು ಎಂಬುದು ಮುಗಿಲ ಮೇಲಿನ ಛಾಯೆ, ತೇಟ ಕಟ್ಟ ಬೆಟ್ಟರ ಪಯ್ಯ ಆಗಲಿಲ್ಲ. ದಾನ ಧರ್ಮ ಮಾಡಲಿಕ್ಕೆ ಎತ್ತಲಿಲ್ಲ ಕೈಯ, ನಾನು ನೀನು ಎಂಬುದು ಮುಗಿಲ ಮೇಲಿನ ಛಾಯೆ.
ನಾಗೂರ್ ಈ ಕಡೆ, ನಾಗೂರ್ ಈ ಕಡೆ ಐತೇನ್ರಿ?
ಚಾ ಕಾಫಿ ಬಿಸಿಗೀಟ ಸದಾ ಸೇದುದು ಸಿಗರೇಟ, ಅಡಿಗೆದ ಮೇಲೆ ಒಲಿ ಉರುತೈತಿ, ಕೆಟ್ಟಿಂದ ಬುದ್ಧಿ ಬರತೈತಿ, ಎರಡನೇದು ಉತ್ತಮ ಮೂರನೇದು ಮಧ್ಯಮ, ಕನಕ ಕೊಟ್ಟು ಒಣಕಿಲೆ ಒಡೆದರ ಕೈಕುಯಿ ರಾಗವು ಮಾಡುವರೆ, ಡೊಂಕ ಬಾಲದ ನೀವೇನ ಊಟವು ಮಾಡುವರೆ.
ಅದ ನಾಗೂರ್ ಈ ಕಡೆ ಐತೆ. ನಾಗೂರ್ ಈ ಕಡೆ ಐತ್ರಿ. ನಾಗೂರ್ ಈ ಕಡೆ ಹೋಗುದನ್ರಿ?
ದೇಶದೊಳು ಹತ್ತಳ್ಳಿ ಊರ ನೆನದಾನೋ ರಾಮಲಿಂಗ, ಅಡಿಗೆ ಮಾಡುವ ಗಡಿಗೆ ಹ್ಞೂ ನಾಗುರಿ ಕಾಯ್ದಿದೆಪ್ಪ.
ನಾಗೂರ್ ಮುಚ್ಚ ನಾಗೂರ್ ಈ ಕಡೆ ಏನ್ರಿ? ನಾಗೂರ
ಅಡಿಗೆ ಮಾಡುವ ಲಘು ಮಾಡಿ ಜಾಣಿ, ಮೂರುಗುಂಡಿನ ಒಲೆಯವು ಹೂಡು ದೇಶೆಯ.
ರೊಕ್ಕ ಇದ್ದವ್ರ ಇಲ್ಲಿ ರೊಕ್ಕ 1 ರೂಪಾಯಿ ಅಣ್ಣ ಅಲ್ತಾಗ ಬಿಡ್ತೀರೇನ್ರಿ? ನಾಗೂರ್ thanks ರೀ ಅಣ್ಣ. ನಿಮ್ಮಂಥವ್ರು ಇರೋದಕ್ಕೆ ಮಳೆ ಬೆಳೆ ಹಾಕದ್ರಿ ಊರಾಗ. ಭಾಳ ಆಸ್ತಿ ಐತ್ರಿ ನಮ್ದು.
ನಿಮ್ದು?
ಹ್ಞೂ ರೀ, ನಮ್ಮ ಅಪ್ಪ ಭಾಳ ಶ್ರೀಮಂತ ಅದನ್ರಿ.
ಅಲ್ಲೋ ಭಾಳ ಆಸ್ತಿ ಐತನ ಐತಿ, ಕಾಲ ಚಪ್ಲಿ ಇಲ್ಲ, ಗಾಡಿ ಇಲ್ಲ, ಹೆಂಗ್ ಭಾಳ ಆಸ್ತಿ ಐತನ ಐತಿ ಹೆಂಗ?
ನಮ್ಮ ಅಪ್ಪಗೆ ನಂಗೆ ಜಗಳ ಐತ್ರಿ.
ಹಾಂ,
ಜಗಳ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿ ಬಿಟ್ಟಾರ. ನಾನು
ಮತ್ತೆ ಇಲ್ಲೇನು ಮಾಡ್ತಿ ಕೆಲಸ?
ಒಂದು ತಿಂಗ್ಳದಾಗ 20,000 ರೂಪಾಯಿ ದುಡ್ಕೊಂಬಂದನ್ರಿ.
20,000 ಹಳ್ಳ್ಯಾಗ?
ಹಾಂ ರೀ, ಹ್ಞೂ ರೀ. ಅವ ತಿಂಗಳಿಗೆ 20,000 ಕೊಡಿಸ್ಬಿಟ್ರಿ ನನಗೆ ಸಾಕು.
ಅಲ್ಲೋ ಅಲ್ಲೋ, ಈಗ ನೌಕರಿ ಮಾಡಿದ್ರೆ 20,000 ಬರುದಿಲ್ಲ ನಿನಗೆ. 20,000 ಇಸ್ಕೊಳ್ಳ ಇಲ್ಲಿಂತ ಹಳ್ಳ್ಯಾಗ? 20,000 ಏನಾಗಲ್ಲ, ಒಂದು 2,000 3,000 ಇಸ್ಕೊಡಿಸ್ತೀನಿ ನೋಡು. ಇಲ್ಲೇ ಬರ್ರಿ.
ಅದೇ ಎಲ್ಲರೂ ನೋಡ್ರಿ ಕೆಲಸ.
ಕೆಲಸ ಅಲ್ಲೇ ಕೇಳಿ ಯಾರು ಹೇಳ್ತಾರೆ.
20,000 ಸಾಕ್ರಿ ಅಂತ ತಿಂಗಳಿಗೆ.
20,000 ಯಾರು ಕೊಡ್ತಾರೋ ಅಲ್ಲೇ ಕೇಳೋ. ನೀ ಏನು ತಿಳಿತೀನ? 20,000 ಯಾರು ಕೊಡ್ತಾರೆ?
ನಾ ಭಾಳ ಶ್ರೀಮಂತ ಅದೇನ್ರಿ. ನಮ್ಮ ಅಪ್ಪ ನನ್ನ ಜಗಳ ಆಗೈತೆ ಹೊರಗೆ ಹಾಕ್ಯಾರ.
ಹುಚ್ಚ ಗಿಚ್ಚ ಅದೇ ಏನು? ಏನು ಸೌಕರ್ಯ ಅದಂತಿ, ಚಪ್ಪಲಿಲ್ಲ ಏನಿಲ್ಲ, ಹೋಗೋಮರ ಹೋಗಿ.
ಅಂದ್ರೆ ನಮಸ್ಕಾರ. ನಿಮ್ಮ ಮನ್ಯಾಗ ಏನ್ರ ಕೆಲಸ ಇದ್ರೆ ಕೊಡ್ರಿ, ಒಂದು ತಿಂಗಳು ಮಾಡ್ತೀನಿ ರೀ ನಾ.
ನಮ್ಮ ಮನೆಗೆ ಏನು ಕೆಲಸ ಇಲ್ಲಪ್ಪ, ಇರು ಎರಡು ಆಡ್ದನ್ ತಿರ್ಕೊಂಡು ಹೋಗ್ಯಾನ.
20,000 ಕೊಡ್ತೀರ ಒಂದು ತಿಂಗಳು?
20 ಜನ ಕೊಡ್ತಾರ, 300 ರೂಪಾಯಿ ಕೊಡ್ತಾರ.
300 ರೂಪಾಯಿ ಅಂದ್ರೆ ತಿಂಗಳಿಗೆ 9,000 ರೂಪಾಯಿ ಆಯ್ತನ್ರಿ. ಕಮ್ಮಿ ಆಯ್ತು ನಂಗೆ 20,000 ರೂಪಾಯಿ.
20,000 20 ಮನೆ ಯಾವ್ದಾರ ಮನೆ ತುಡುಗು ಮಾಡ್ಬೇಕು ನೋಡಿ.
ನಿಯತ್ತ ದುಡಿ ಅಂತ ಹೇಳನ್ರಿ, ತುಡು ಗಿಡಕ್ಕೆ ಮಾಡ್ಬೇಡತ್ತ ಹೇಳ ನಾವು.
ಹಾಂ, ನೇತ ದುಡಿದ್ರೆ ಎಷ್ಟು ಪಗಾರ ಕೊಡಂಗಿಲ್ಲ ಯಾರು. ದಮನ್ ಕೆಲಸ ಮಾಡಕ್ ಬರಂಗಿಲ್ಲ ತಿದಿ, ಸಣ್ಣ ಕೆಲ್ಸಕ್ಕೆ ದಮನ್ ಪಗಾರ ಬೇಡ್ತಿ ಹೆಂಗೆ ಕೊಡ್ತಾರೆ?
ಹೋಗಿ ಕರ್ಕೊಂಡು ಹೋಗಿ ಬಾಗೇವಾಡಿಯಾಗ ಹತ್ತವ ಏನು.
ಹಾಂ ಹಾಂ, ಇಲ್ಲೇ ಹಳ್ಳ್ಯಾಗ ಮಾಡ್ತಾನ ಪಗಾರ ದಮನ್.
ಹಳ್ಳ್ಯಾಗ ಮಾಡ್ಕೊಂಬಂದ್ರಿ, ಬಾಗೇಡ್ಯಾಗ ಅಲ್ರಿ, ಇಲ್ಲಿ ನಾ ಊರ್ನ್ಯಾಗ ದುಡ್ಕೊಂಬ ಅಂತ ಹೇಳ್ಯಾರ್ರಿ.
ಇಲ್ಲ.
ಆಯ್ತು ರೀ, ಮತ್ತೆ ಎಲ್ರ ಕೇಳ್ತೀನಿ ಅಲ್ಲಿ.
ಹಾಂ, ಆಗ್ಲಿ ನಡ್ರಿ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಏನ್ರ ಕೆಲಸ ಖಾಲಿ ಇದಾವನ್ರಿ ಇಲ್ಲೇ?
ಅದಾವಲ್ರಿ.
ಅದೇ ನಂಗೆ ಕೆಲಸ ಕೊಡ್ರಿ, ನಾ ಮಾಡ್ತೀನಿ ರೀ ಅಣ್ಣ.
ಆಯ್ತು ಮಾಡತ್ರ. ಏಟ್ ಬೇಕು ರೀ ಪೇಮೆಂಟ್?
ನಂಗೆ ಒಂದು ತಿಂಗ್ಳಿಗೆ 20,000 ಕೊಡ್ರಿ ಅಣ್ಣ.
ಒಂದು ತಿಂಗ್ಳಿಗೆ 20,000 ರೀ.
ಹಾಂ ರೀ.
ನಾವು ಒಂದು ವರ್ಷ ಕೂತ್ರು 20,000 ಸಿಗೋದಿಲ್ಲ ರೀ ಇಲ್ಲಿ. ನಿನಗೆ ಒಂದು ತಿಂಗ್ಳಿಗೆ ಕೊಡಲ 20,000?
ಮತ್ತು ಇಲ್ರಿ, ಓಕೆ. ಮತ್ತು ಬೇಕಾಗಿದ್ರ
ಮತ್ತು 3 ವರ್ಷ ಮಾಡಿರಿ, ಆದ್ರೆ ಒಂದು 20 ಕೊಡ್ತೀನಿ ಅತ್ತಾರ.
3 ವರ್ಷ ದುಡಿದ್ರೆ 20,000 ಕೊಡ್ತೀರಾ?
ಮತ್ತು ಏನು ಮಾಡಿದ್ರಿ, ನನಗೆ ಬೀಳಂಗಿಲ್ಲ, ನಿಮಗೆ ಕೊಡ್ರಿ ಆಟ್ರಿ. ಹಾಂ, ತಿಂಗಳ 1,000 ರೂಪಾಯಿ ಕೊಡ್ತೀನಿ ನೋಡಿರಿ.
ಮತ್ತು ತಿಂಗಳ ಏಟ್ ಕೊಡೋರು ನಂಗೆ ಪೇಮೆಂಟ್? ತಿಂಗಳ 1,000?
ಹಾಂ ರೀ, ನನಗೆ ಬೀಳಂಗಿಲ್ಲ ರೀ, ಮತ್ತು ನಿಮ್ಗೆ ಆಟ ಕೊಡೋರಿ ನಾವು.
ಒಂದು ತಿಂಗ್ಳಿಗೆ 1,000 ರೂಪಾಯಿ. ಆಯ್ತು ರೀ ಅಣ್ಣ, ಹೊಡೀರಿ ನೀವು ಚಸ್ಮಾ ಹಾಕೊಂಡು ಹೊಡೀರಿ ವೆಲ್ಡಿಂಗ್. ಮತ್ತೆಲ್ಲರೂ ನೋಡ್ತೀನಿ.
ಬರ್ರಿ ಅಣ್ಣ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ. ಯಾರು ಬಂದವ್ರೆ?
ಹಾಂ ರೀ, ಇದು ರೀ ನಮಗೊಂದು ಕೆಲಸ ಬೇಕಾಗೈತ್ರಿ ಅಣ್ಣ.
ಹಾಂ, ಕೆಲಸ ರೀ?
ಹಾಂ ರೀ.
ಏನು ಮಾಡ್ತೀರಿ ಕೆಲಸ?
ನಾ ಏನು ಮಾಡಲ್ಲ ರೀ ಅಣ್ಣ, ಅಂದ್
ಎಲ್ಲಿ ಮಾಡ್ತೀರಿ ಕೆಲಸ ಮೊದಲ?
ಮೊದಲು ಮಾಡಿಲ್ಲ ರೀ ಅಣ್ಣ ಕೆಲಸ, ಫಸ್ಟ್ ಟೈಮ್.
ಮೊದಲು ಒಟ್ಟ ಮಾಡಿಲ್ಲ.
ಒಟ್ಟ ಕೆಲಸ ಮಾಡಿಲ್ಲ ರೀ? ಮತ್ತೆ ಹ್ಯಾಂಗೆ ಮಾಡ್ತೀರಿ ಕೆಲಸ?
ನೀವು ಹೇಳಿದ ಕೆಲಸ ಮಾಡ್ತೀನಿ ರೀ ಅಣ್ಣ.
ಅಲ್ಲ, ನೀವು ಏನು ಮಷಿನ್ ಹೊಲ್ಯಾಕ ಬರ್ತೀರಿ?
ಇಲ್ಲ ರೀ, ಬರಲ್ಲ ರೀ.
ಕಟ್ ಮಾಡಕ್ ಬರ್ತದ?
ಇಲ್ಲ ರೀ, ನೀವು ಹೇಳ್ರಿ ನಾ ಏನು ಹೇಳ್ತೀರಿ ಅದು ಮಾಡ್ತೀನಿ ರೀ ಅಣ್ಣ. ನಂಗೆ
ಹಾಂ, ಹೊಲ್ಯಾಕತ್ತಲ್ಲ, ನಂಗೆ ಹೊಲ್ಯಾಕ ಬರ್ತೀರಿ?
ಗುಂಡ್ರಿ ಹೊಳ್ಯಾಕ ಬರ್ತಾನ?
ಇಲ್ಲ ಅಣ್ಣ, ನೀವು
ಏನ್ ಮಾಡಕ್ ಬರ್ತದೆ? ಯಾರು
ಏನೂ ಬರಲಿಲ್ಲ ಅಂದ್ರೆ ಈಗ ಇದೇ ಹೇಳ್ತೀನಿ ನಾ.
ಏನು ಏನು ಹೇಳ್ತೀರಿ ಅದು ಮಾಡ್ತೀನಿ ಅಣ್ಣ. ಟ್ರೈ ಮಾಡ್ತೀನಿ ರೀ ಅಣ್ಣ.
ಟ್ರೈ ಮಾಡೋದಿಲ್ಲ. ಎಷ್ಟು ಬೇಕು ಪೇಮೆಂಟ್? ಎಷ್ಟು ಬೇಕು ನಿಮ್ಗೆ?
ಪಗಾರ ಎಷ್ಟು ಕೊಡ್ಬೇಕು?
ತಿಂಗಳಿಗೆ 20,000 ಕೊಡ್ರಿ ಸಾಕು.
ಆದವ್ರ ಜಾತ್ರೆಗೆ ಅರ್ಬಿ ಹೊಲ್ಯಾಕ ಹಾಕ್ಯಾರ, ಏನಾದ್ರೂ ತೊಗೊಂಡಿಲ್ಲ. ಇನ್ನು ಏನು ಯಾವಾಗ ಬಂದು ತೊಗೊಂಡವ್ರು? 10 ವರ್ಷಕ್ಕೆ ತೊಗೊಂಡ್ ಹೋಗ್ಯಾರ, ಯಾರಿಗೆ ಗೊತ್ತವ್ರು?
ನಾ ಗುಂಡಿ ಹೊಲ್ಯಾಕತ್ತೆ 5 ವರ್ಷ ಆಯ್ತು, ಇನ್ನೂ ಒಂದು ತಿಂಗಳು ಪೇಮೆಂಟ್ ಕೊಟ್ಟಿಲ್ಲ ಇವ.
ಸುಮ್ ಕುಂದ್ರಲ್ಲ. ಏಯ್
ನೇನು ಸುಮ್ಮನೆ
ಅದು ಹೌದು.
ಅಣ್ಣ, ನಮಗೆ ಕೆಲಸ ಇಲ್ಲ ಅಣ್ಣ.
ಇಲ್ರ
ಇಲ್ಲ,
ಬಾಜು ಒಂದು ಅಂಗಡಿ ಐತೆ ನೋಡ್ರಿ, ಚಲೋ ಕಲ್ಸ್ಕೊಡ್ತಾರ.
ಚಲೋ ಮನೆ ತಂದ ಇದ್ದಂಗೆ ಅಂತ ಅರ್ಬಿ ಪರ್ಬಿ ಚಲೋ ಹಾಕ್ಯಾನ.
ಚಲೋ ಅರ್ಬೇಕು, ಹಿಂಗೆ ಗೊತ್ತಿಲ್ಲದೆ ಮಾಡ್ತಾರ.
ಹುಚ್ಚಿ ಗಿಚ್ಚಿ ಹಿಡಿದಿರ್ಬೇಕಲ್ಲ ಪಾಪ.
ಹೌದು, ಹೆಂಗ್?
ಏನು ಬೇಕು ರೀ ನಿಮ್ಗೆ?
ನಂಗೆ ಕೆಲಸ ಬೇಕಾಗಿತ್ತು ರೀ ಒಂದು.
ಕೆಲಸ ಏನು ರೀ ಕೆಲಸ ನಮ್ಮೈತೆ
ಇಲ್ಲ, ನಿಮ್ಮ ಅಂಗಡಿಗೆ ಏನಾರ ಕೆಲಸ ಮಾಡಿದ್ದೀರಿ ಕಬ್ಬು ತೊಳೆದು ಹೇಳ್ರಿ, ಕೆಲಸ ಮಾಡ್ತಿದ್ದೆ ರೀ.
ಕೆಲಸ ನಮ್ಗೆ ಕೊಡ್ತೇನೆ ಅಷ್ಟೇ ಅದಾವೆ ರೀ. ಆದ್ರೆ ಬೇಕಾದ್ರೆ ನಿಮ್ಗೆ ವಡಾಪಾವ್ ಬೇಕಾದ್ರೆ ಬಜ್ಜಿ ಬೇಕಾದ್ರೆ ಕೊಡ್ತೀನಿ. ಇದು ಮಾಡ್ತಾರೆ ಕೆಲಸ ಈಗ ಅಷ್ಟೇ ಇದು ಅದ. ಪಗಾರ ನಿಮ್ಮದೇನು ಪಗಾರ ಎಷ್ಟು ರೀ?
ತಿಂಗ್ಳಿಗೆ 20,000 ಕೊಡ್ರಿ ಸಾಕು.
ಅಷ್ಟೇ ರೀ.
ಬಜ್ಜಿ ತೊಗೋತೀನಿ, 2 ದಿನ ಬಿಟ್ಟು ಕೊಡ್ತಿದ್ರಿ ರೊಕ್ಕ ನಡೀತಾನ್ರಿ?
ತೋರಿ, ಯಾವ್ದು ಗರಂ ಕೊಡ್ಲಿ ಸುಡು ಕೊಡಿದ್ರಿ?
ಗರಮೆ ಕೊಡ್ರಿ.
ಗರಂ ರೀ. ಗರಂ ಬೇಕಾದ್ರೆ ನಿಂದ್ರಿ, ಸುಡು ಬೇಕಾದ್ರೆ ಒಂದು ಜರ ಕುಂದ್ರಿ.
ನಾ ಕುಂದಿರ್ತೀನಿ ನೋಡ್ರಿ, ಸುಡು ಕೊಡ್ರಿ.
ಕುಂದ್ರಿ ಕುಂದ್ರಿ, ಸುಡು ಕೊಡ್ತೀನಿ.
ಹಾಂ
ನಾ ಮೆಕ್ಕೆಜೋಳಕ್ಕಿನಿ ನೀನು
ನಾ ತೊಗರಿ
ನಾವು ತೊಗರಿನ ಹಾಕ್ಬಿಟ್ಟಿವಿ ಸಲ.
ಮಳೆ ಇಲ್ಲಾರ ತಗೋರ ಹಾಕಿಲ್ಲ ಒಮ್ರೇನ.
ಕ್ಯಾನಲ್ ಒಂದು ಬರ್ತಂದ ಹೊಲ್ದಾಗ.
ಅಣ್ಣ ನಮಸ್ಕಾರ ಅಣ್ಣ, ನೀವು ಏನು ಹೇಳಿದ್ರು ಮಾಡ್ತೀನಿ ರೀ ಅಣ್ಣ. ನಂಗೆ 20,000 ಬೇಕ್ರಿ, ಹಳ್ಳ್ಯಾಗ ದುಡ್ಕೊಂಬತ್ತೇಳಿ ನಮ್ಮ ಅಪ್ಪ.
ಹಂಗಿರಲ್ರಿ, ಹಂಗೆ ಹಂಗೆ ಕೂನ್ ಇಲ್ಲಾರ್ದ ಪರಿಚಯ ಯಾರು ಕೊಡ್ತಾರೆ ಕೆಲಸ?
ಪರಿಚಯ ಇಲ್ಲಾರ್ದವ ಅದು ಸಿಟ್ಯಾನವರು ಮತ್ತೆ ನಂಬಿಕೆ ಇಲ್ಲ.
ಇಲ್ಲೇ ನಾವೇ ಕೆಲಸ ಇಲ್ಲಾರ್ದೆ ಕೂತೇವು ಖಾಲಿ ಅಳಗಾಡ್ಸ್ಕೊಂಡು.
ನೋಡು.
ಒಂದು 20 ರೂಪಾಯಿ ಕೊಟ್ರಿ ಊಟ ಮಾಡಿಲ್ಲ ಮುಂಜಾನೆ ಸುಟ್ಟ.
ನಾವು ನಮ್ಮ ಮನ್ಯಾಗ ನಮ್ಮ ಹೆಂಡತಿಯಾರು ಕೊಟ್ಟು ಕಳ್ಸೋಲ್ಲ, ಹಾಗೆ ಬಂದೀವಿ ನಾವು.
ಇಲ್ಲಪ್ಪ ನಮ್ಮದೇ ನಾವೇ ಚುಟ್ಟ ಸಿದಾಗ ಹಾಕಿಲ್ಲ ನಮಗೆ.
ರಾಕಿಲ್ಲ, ಅದಕ್ಕೆ ಕೂತೇವೆ ನಾವು.
20 ರೂಪಾಯಿ ಕೊಡ್ರಿ ನಾಷ್ಟ ಮಾಡಿ ಮುಂಜಾನೆ ಸುಟ್ಟ. ಅಣ್ಣ ಪ್ಯಾಂಟ್ನಾಗ ಇಟ್ಟರೆ ಒಳಗೆ.
ಏ ಹಾಂ, ಚಡ್ಡಿ ವರ್ಷದಾಗ ದೀಪಾವಳಿಗೊಮ್ಮೆ ಯುಗಾದಿಗೊಮ್ಮೆ 2 ಸಲ ಹಾಕ್ತಾನ, ಹೊಳ್ಳಿ ಹಾಕಂಗಿಲ್ಲ, ಚಡ್ಡಿನ ಹಾಕಲ್ಲ.
ಏ ಬಿಡು ಮರ, ಚಡ್ಡಿನ ಹಾಕಿಲ್ಲ. ಎಲ್ಲಿ ನೋಡ್ತಾನೆ ಏನು ಸುದ್ದಿತ್ತೀನಿ.
ಹೋಗಿ ಅಲ್ಲೇ ನಿಮ್ಮ ಅಪ್ಪ ಕಾಲು ಬೀಳು ಹೋಗು.
ಹಾಂ,
ಇಲ್ಲಾಕೆ ಸುಸುಮಕ್ಕೆ ಕೆಲಸ ಗಿಲಸ ಎಲ್ಲ ನಿನಗೆ?
ನೋಡಾಕು ಎಲ್ಲ ದಪ್ಪ ಗಿಪ್ಪ ಅದಿ, ಅಲ್ಲಿ ಕೆಲಸ ಮಾಡು.
ಹಾಂ,
ಇಲ್ಲಿ ಯಾರು ಕೊಡ್ತಾರೆ
ಇಲ್ಲೇ ಇಲ್ಲೇ ದುಡ್ದು
ಅಲ್ಲೇ ನಿಮ್ಮ ಅಪ್ಪ
ಕೆಲಸ ನಿನಗೆ?
ತಿನ್ನೋ ಸಿಟಿಯಾಗ ಎಲ್ಲಿ ಯಾವ್ದು ಹೋಟೆಲ್ ಗಿಟೆಲ್ ಅಲ್ಲೇ ದುಡ್ಡು
ತಪ್ಪಾಯ್ತಪ್ಪ ಅಂದ್ಬಿಡು, ಮುಗೀತು ಮಾತೆ. ಕ್ಷಮಿಸ್ತಾನ. ಬಾ ಬಾಯ್ ಬಾಯ್ ಇಲ್ಲಿ. ನಮಗೂ ನೀನು ನೋಡಿದ್ರೆ ಅಯ್ಯೋ ಅನ್ಸತೈತಿ. ಒಂದು ಜಾಗ ಐತಿ,
ಒಂದು ದಿನದ
ಹಾಂ ರೀ,
ಒಂದೇ ದಿನದಾಗ 20 30,000 ಮಾಡ್ಕೋಬೋದು ನೀ.
ಹ್ಞೂ
ದುಡಿಬೋದು.
ಒಂದಿನ 20,000 ಕೊಡ್ತಾರೆ
ಹಾಂ,
ಏ ಆರಾಮ್ಸೆ
20 30,000 ಬೇಕಾದಂಗ 30
ಅಣ್ಣ. ಬರ್ರಿ ಬರ್ರಿ ಅಣ್ಣ, ಬರ್ರಿ ತೋರ್ಸ್ ಬರ್ರಿ ಅಣ್ಣ.
ಹಾಂ,
ಬಾ ನಡಿ, ಒಳ್ಳೆ ಭವಿಷ್ಯ ಐತಿ ನಡಿ ನಿನಗೆ.
50,000 ದುಡಿಬೋದು ನೀ. ಬಾರಪ್ಪ ಬಾ.
ಸೊಕಾಸ್ ಬರ್ ತಲೆ ಬಡ್ಸಂದ್ರಿ.
ಇದೇ ನೋಡ್ ರೊಕ್ಕ ಡಬಲ್ ಮಾಡಿ ಜಾಗ. ದಿನಕ್ಕೆ 30 50,000 ದುಡಿಬೋದು.
ಇದು ರೊಕ್ಕ ಡಬಲ್ ಮಾಡ್ದ
ಹೌದು, ತ್ರಿಬಲ್ ಹಾಕದ.
ಡಬಲ್ ಯಾಕೆ ತ್ರಿಪಲ್ ಮಾಡು
ಮನಿ ಮುಚ್ಚ ಆಟ ಇದು.
ಮತ್ತೆ.
ಏನ್ರ ಹೇಳ್ತಾರ ಇನ್ಸ್ಪೆಕ್ಟರ್ ಕರ್ಕೊಂಬಂದಾರ.
ಇಲ್ಲ, ನೀವು ಒಂದ್ ದಿನದ 20,000 ಮತ್ತೆ ಇಲ್ಲಿ
ನಿಯತ ದುಡಿದ ಏನ್ರ ಇದ್ರೆ ಹೇಳು.
ಒಂದ್ ಆಟ ಆಡ್ ನೋಡಿ ಗೊತ್ತಾಕದ ನಿನಗೂ.
ಹೋರ್ಲೆ ಹೋರಿ, ಏನೋ ನಿಯತ ದುಡಿದು ಆಟ ಆಡ್ರಂದ್ರ.
ನೇತ ಇದ್ರಲ್ಲಿ ಅಲ್ಲಿ ಕಸ ಮುಸ್ರಿ ಹೊರಗಪ್ಪ.
ನೋಡಿ.
ಹೊಡಿ.
ಹಲೋ ಪೊಲೀಸ್ ಸ್ಟೇಷನ್ ಏನ್ರಿ?
ಏ ಯಾಕೋ?
ಓಯ್.
ಇಲ್ಲ ಹೇಳ್ರಿ, ಸುಮ್ ಕಾಮಿಡಿ ಮಾಡ್ದೆ. ನಿಯತ ದುಡಿದ ಅಂತ ಹೇಳಿದ್ರಿ ಇವ್ರು. ಇಸ್ಪೇಟ್ ಆಡು, ಅದು ಆಡು, ಮನಿ ಮುಚ್ಚು ಆಟ ಆಡು ಅಂತೇಳಿ. ತಿಂಗಳದಾಗ 20,000 ರೂಪಾಯಿ ಹೆಂಗೆ ದುಡಿದು ನಿಯತ್ತಾಗಿ ಈ ಹಳ್ಳ್ಯಾಗ? Hello, excuse me, hello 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 ರೀ, ಹಲೋ ಹಲೋ. ಯಾಕೆ ಹಿಂಗೆ ಓಡೋದು ಒಳಗೆ?
ಯಾರು ಬೇಕಿತ್ರಿ? ಮನ್ಯಾಗ ಯಾರೂ ಇಲ್ಲ, ಆಮೇಲೆ ಬರೋಗ್ರಿ.
ಒಂದು ದಿವಸ ಮಾತಾಡ್ಬೇಕಿತ್ರಿ ಮತ್ತಾಕ. ಅದು 2 ದಿನ ಆಗೈತ್ರಿ ಊಟ ಮಾಡಿ, ಏನ್ರ ತಿನ್ನಕ್ಕಿದ್ರೆ ಕೊಡ್ರಲ್ಲ.
ಕುಂದ್ರಿ, ತರ್ತೀನಿ. ಯಾವ್ರಿ ನಿಮ್ದು?
ಇದೇ ಬಸವನ ಬಾಗೇವಾಡಿ ರೀ.
ಇಲ್ಲೇನ್ ಮಾಡ್ತಿದ್ದೀರಿ?
ಮನ್ಯಾಗ ನಮ್ಮ ಭಾಳ ಶ್ರೀಮಂತ ಇದ್ದೀನಿ ರೀ ನಾ.
ಭಾಳ ಶ್ರೀಮಂತ, ಅದಕ್ಕೆ ಹೊಟ್ಟೆ ಹಸ್ಕೊಂಡ್ ಬಂದಿರೋದು.
ಹ್ಞೂ ರೀ, ಭಾಳ ಭಾಳ ರೊಕ್ಕ ಅದಾರ ನನ್ನ ಕಡೆ. ನಮ್ಮ ಅಪ್ಪಗೆ ನಾನು ಜಗಳ ಬಿಡ್ತೀರಿ,
ಎದಕ್ಕೆ
ಹಿಂಗೆ ರೊಕ್ಕ ಖರ್ಚು ಮಾಡಿಸ್ಲಿ ಅಂದ್ರಿ. ನಾನು ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ಟಾರೆ, ಎರಡು ಕಿಟ್ ಬಿಟ್ಟನ್ರಿ. ಒಂದು ತಿಂಗ್ಳದಾಗ 20,000 ರೂಪಾಯಿ ದುಡ್ಕೊಂಬಂದನ್ರಿ.
20,000?
ಅದು ಇಂಥ ಹಳ್ಳಿಗೆ ಹೋಗಿ, ಹಳ್ಳಿಯಾಗ ಹೋಗಿ ಒಂದು ತಿಂಗ್ಳ್ನಾಗ ನಿಯತ್ತ ದುಡ್ದು 20,000 ರೂಪಾಯಿ ತೊಗೊಂಬಂದನ್ರಿ. ನೀವು ಗಂಡಸಿದ್ರು ತೊಂಬತ್ತು ಹೇಳ್ರಿ ಮ್ಯಾಗ.
ಈ ಹಳ್ಳಿಯಾಗ ಯಾರು ನಿಂಗೆ 20,000 ಕೊಡ್ತಾರ?
ನೀವೇ ಕೊಟ್ಬಿಡ್ರಿ,
ಹಾ, ಮದ್ವೆ ಆಗೋ ರಾಜ್ಕುಮಾರ ಅಂದ್ರೆ ನೀನೇ ನನ್ನ ಹೆಂಡತಿ ಆಗೋ ಅನ್ನಂತೆ.
ನೀವೇ ಕೊಟ್ಬಿಡ್ರಿ 20,000 ರೂಪಾಯಿ.
20,000.
ಕೆಲಸ ಮಾಡ್ತೀನಿ, ನೀವು ಹೇಳಿದ್ ಮಾಡ್ತೀನಿ ರೀ.
ಬದ್ನೆಕಾಯಿ ಯಾಕೆ 6 ತಿಂಗಳಾಗೈತೆ, ಕೈಯಲ್ಲಿರೋ ರೊಕ್ಕ ಎಲ್ಲ ಅದಕ್ಕೆ ಹೋಗೈತಿ. ಇವನಿಗೆ 20,000 ರೂಪಾಯಿ ಬೇಕಂತ. 20,000.
ನೀವು ರೈತರು ಅಂತೂ ತನ್ನ ಕೊಟ್ಟಿರ ನನಗೆ. ಅಲ್ರಿ, ನನಗೆ ಹೆಂಗಾರ ಮಾಡಿ 20,000 ಒಂದು ತಿಂಗ್ಳು ಬರಂಗೆ ಮಾಡಿರಿ, ನಾ ಗ್ಯಾರಂಟಿ ನಿಮ್ಗೆ.
ಕಿಡ್ನಿ ಇದಾವಲ್ಲ ನಿನ್ನ ಹತ್ರ,
ಹ್ಞೂ ಅದಾವ ರೀ.
ಮಾರ್ಬಿಡು, ಒಂದು 2 ಲಕ್ಷ ಬರ್ತದೆ.
ಜೀವಂತ ಇರೋದು ಹೇಳ್ರಿ, ಸಾಯೋದು ಹೇಳ್ಬೇಡ್ರಿ, ಬದುಕ್ಬೇಕು ನಾ.
ಸರಿ, ನನ್ ಕೊಡು, ಬಾ ಬಾ. ಇದನ್ನ ಮಾರ್ಕೆಟಿಗೆ ತಗೊಂಡೋಗಿ ಒಂದು ಟ್ರೇಗೆ 400 ರೂಪಾಯಿ ಹಂಗೆ ಮಾರ್ಕೊಂಬರ್ತೀನಿ ನಾನು.
ಹಾಂ ಹಾಂ ಹಾಂ
ನೀನ್ ಇದನ್ನ ತಗೊಂಡೋಗಿ ಇದರಲ್ಲಿ 20 ಟ್ರೇಗಳಿದೆ, ಒಂದು ಟ್ರೇಗೆ 500 ರೂಪಾಯಿ ಹಂಗೆ ಮಾರ್ಕೊಂಬರ್ಬೇಕು.
ಹಾಂ ನನಗೇನು ಲಾಭ?
ನೀನ್ ಡೈಲಿ 500 ರೂಪಾಯಿಗೆ ಮಾರ್ಕೊಂಬಂದ್ರೆ ನಾನು ನಿನಗೆ ದಿನ 700 ರೂಪಾಯಿ ಕೊಡ್ತೇನೆ.
ಹಾಂ, ದಿನಕ್ಕೆ 700 ಅಂದ್ರೆ ಒಂದು ತಿಂಗ್ಳಿಗೆ 21,000. 7 3, ಹಾಂ 21,000 ಆಯ್ತಲ್ಲ ರೀ. 7 3 21. ಮತ್ತು ಯಾವ ಮಾರ್ಕೆಟ್ಗೆ ಹೋಗ್ಬೇಕ್ರಿ ನಾ?
ಬಿಜಾಪುರ ಶಾಸ್ತ್ರಿ ಮಾರ್ಕೆಟ್ಗೆ ಹೋಗೋ,
ಅಲ್ಲಿ ತೋತಾರನ್ರಿ
ABMC ಮಾರ್ಕೆಟ್ಗೆ ಹೋಗೋ ಮರಾಯ.
ಬಟಾಟಿ?
ಇಲ್ಲ, ಈಗ ನಾಳೆಗೆ ಉಳ್ಳಾಗಡ್ಡಿ ಬರ್ತಾವು, ಬೆಳ್ಳುಳ್ಳಿ ಬರ್ತೈತಿ, ಹುಂಚೆಹಣ್ಣು ಬರ್ತೈತಿ.
ಹಾಂ ಹ್ಞೂ ಬೆಳ್ಳುಳ್ಳಿ.
ಏನ
ಅಣ್ಣ, ಇದು ಶಾಂಪಲ್ ತಂದೇನು ರೀ.
ಅಲ್ರಿ, ಇವತ್ತು ಯಾಕೆ ಬಂದಿರಿ ನೀವು?
ಮತ್ತೆ ರೀ
ಸರ, ಇವತ್ತು ಬುಧವಾರ, ನಾಳೆ ಮಾರ್ಕೆಟ್ ಇರ್ತೈತಿ, ನಾಳೆ ತೊಗೊಂಬರೋಕೆ ಮಾಲ್ ನೀವು.
ಮತ್ತು ಬುಧವಾರ ಮಾರ್ಕೆಟ್ ಅಂದ್ರಲ್ಲ ರೀ ಅಣ್ಣ.
ಸರ್, ಬುಧವಾರ ಮಾರ್ಕೆಟ್ ಇರಂಗಿಲ್ಲ. ಇಲ್ಲಿ ಇರೋದೇ ಬಾಗೇವಾಡ್ಯಾಗ ಗುರುವಾರ ಮತ್ತು ಸೋಮವಾರ 2 ದಿವಸ ಮಾರ್ಕೆಟ್ ಇರ್ತೈತಿ. ಇವತ್ತು ಹೆಂಗೆ ತೊಗೊಂಬಂದಿರಿ ನೀವು? ಯಾರು ಯಾರು ಹೇಳ್ಯಾರ ನಿಮಗೆ?
ಹಂಗೆ ನಂಗೆ ಗೊತ್ತಿಲ್ಲ ರೀ, ಫಸ್ಟ್ ಟೈಮ ಬಂದುಬಿಟ್ಟೆ ಹಂಗೆ.
ಎಷ್ಟು ರೀ ತಂದಿರಿ?
ಹಾಂ, 20 ಟ್ರೇ ಹೊರಗೆ ಅದ ರೀ, ಇದು ಒಂದು ಟ್ರೇ ಶಾಂಪಲ್ ತಂದೇನು ರೀ.
ಒಟ್ಟ ಟೋಟಲ್ 21 ಟ್ರೇ ನಿಮ್ಮ?
ಇಲ್ಲ ರೀ, 19 ಟ್ರೇ ಹೊರಗೆ ಅದ ರೀ, ಇದು ಒಂದು ಟ್ರೇ.
ಒಂದು ಟ್ರೇ.
20 ಟ್ರೇ ರೀ.
ಸರಿ, ನಮ್ಮ ಒಂದು
ನಾ ಬರ್ತೀನಿ ನೋಡ್ರಿ ಅಣ್ಣ.
ಏ ಬ್ಯಾಡ ಬ್ಯಾಡ ತಡಿ, ಪಾಪ ಅವನು ಅಲ್ಲಿಂದ ಡೀಸೆಲ್ ಹಾಕೊಂಬಂದಾನ, ಸುಮ್ಮನೆ ಯಾಕೆ ಇದು ಮಾಡಮು, ಇವತ್ತು ತೊಗೊಂಡು ನಾಳೆ ನಾವೇ ಇದು ಮಾಡಮಂತ. ಹಾಂ, ಏನು ರೇಟ್ ಹೇಳ್ತಿ?
ಸರಿ ಹೇಳ.
ನೀವೇ ಹೇಳ್ರಿ ಅಣ್ಣ.
ಇಲ್ಲ ನೀ ಹೇಳು.
ಒಂದು ಟ್ರೇಗೆ 50 ರೂಪಾಯಿ.
ಅಣ್ಣ ಏನು ಮಾತಾಡ್ತೀರಿ ಅಣ್ಣ 50 ಅಂದ್ರೆ?
ಹೌದು, ಮಾರ್ಕೆಟ್ ಡೌನ್ ಆಯ್ತು.
ಅಣ್ಣಾಜಿ, ಮಾರ್ಕೆಟ್ ಎಲ್ಲ ಡೌನ್ ಐತಿ.
ರೈತ ಬೆಳೆದಕ್ಕೆ ಬೆಳೆ ಕೂಲಿ ರೈತ ಇಲ್ರಿ. 50 ರೂಪಾಯಿ ಕೊಂಟ್ರಿ ಏನು ವರ್ಷಗಟ್ಟಲೆ ಬೆಳೆದ ಕೇಸಿಂದ 50 ರೂಪಾಯಿ ಕೊಂಟ್ರಿ ರೀ. 10 ಕಿಲೋ ಅಲ್ರಿ, 10 ರೂಪಾಯಿ ಕಿಲೋ ರೀ, ಏನು 5 ರೂಪಾಯಿ ಕಿಲೋ ಐತ್ರಿ ಅಣ್ಣ?
ಬೇಕಂದ 1000 ರೂಪಾಯಿ ಕೊಟ್ಟು ತಗೊಂತೇವಿ.
ನಂಗೆ 50 ರೂಪಾಯಿ 10 ಕಿಲೋ ಮಾಲ್ ಐತ್ರಿ ಅದು. 5 ರೂಪಾಯಿ ಕಿಲೋದಂಗೆ ತೊಗೋತೀರಿ, ಹೆಂಗೆ ಮಾತಾಡ್ತೀರಿ?
ಹಂಗಿಲ್ಲ ಅಣ್ಣಾಜಿ, ಇದು ಇವತ್ತ ಮಾರ್ಕೆಟ್ ಇರ್ಲಾರ ಸಂಬಂಧ ನಿನ್ ಕೇಳಕತ್ತೇವಿ. ನಾವು ನಾಳೆ ಇಟ್ಕೊಂಡು ಮಾರ್ಬೇಕಲ್ಲ.
ಬಾಂಡ್ ಮೆಣಸಿಗೆ ನಾನೇ ತಂದೇನಿ ರೀ, ಮಾತಾಡ್ರಿ. ಸವಾಲ 200 ಅಂದಾರಿ ಸವಾಲ, ನಾ ಕೊಡಂಗಿಲ್ಲ ರೀ 200ಕ್ಕಿನ.
200.
ಸವಾಲ್ ಜಾಸ್ತಿ ಮಾಡಿದ್ರೆ ಕೊಡೋದು.
ಸರ್ 220,
200, 235 ಕೊಡ್ತೀನ.
ನಾ 230 ಕೊಡ್ತೀನಿ ರೀ. 240, 250,
245, 250, 265,
260,
275 ಅಂದು,
280, 280,
290, 300.
295,
ನಾ 310 ಕೊಡ್ತೀನಿ.
315,
320,
325,
340,
350, 370,
355,
390 ಲಾಸ್ಟ್.
400, 410,
405.
420, 440,
430, 450.
ಏನು ತಿಂಡಿ ಮೇಲೆ ಮಾಡತ್ ಬಿಡು ಸವಾಲ್ ನೀ.
ಏ ಇವ್ರು ಬಂದಲ್ಲ ಮತ್ತೆ ಮಾಡುದು.
460,
470.
475.
490 ಲಾಸ್ಟ್ ನೋಡಿ ಬಿಟ್ಬಿಡು.
ಯಾವ ಸಲೆ 5-5 ರೂಪಾಯಿ.
ಅಣ್ಣ ಮತ್ತೆ ಹೆಂಗೆ ರೀ ಅಣ್ಣ ಅವರೆಲ್ಲ ಒದ್ದಾಡತ್ತೀನಿ 500 ತೊಂದ್ರೆ ಅಲ್ರಿ ಅಣ್ಣ?
ಏ ಬೆಂಗಳೂರ್ದಾಗ ಅಣ್ಣ ದೊಡ್ಡ ದೊಡ್ಡ ಅಂಗಡಿ ಅದಾವ, ಪಿಜ್ಜಾ ಅಂಗಡಿ ಅದಾವ ಅಲ್ಲಿ. ಅಲ್ಲಿ 120 ರೂಪಾಯಿ ಕಿಲೋ ಮಾರ್ತೀವಿ ನಾವು.
ಹಾಂ ರೀ, ಪಿಜ್ಜಾ ಅಂಗಡಿ ಕಳಿಸ್ತೀರಿ ಅಣ್ಣ?
ಹ್ಞೂ ಮತ್ತೆ.
ಹೌದು.
ಇವ ಯಾವ ಓಣ 300 ರೂಪಾಯಿ ಇಟ್ರೆ 500 ರೂಪಾಯಿ ತೊಗೊಂಡು ಹೋಗೋಣ, ಲಾಸ್ ಮಾಡ್ಕೋತಾನೆ.
ಏಲೇ ಸುಮ್ಮನೆ
ಏನು 80 ರೂಪಾಯಿ ಕಿಲೋ ಗಟ್ಟಲೆ ಮಾಡ್ತಾನೆ ನೀವು?
ಅಲ್ಲ ಹೆಂಗ್ ಮಾಡ್ತಾನ ಗೊತ್ತಿಲ್ಲ ಅವಂಗ. ಬೆಂಗಳೂರಾಗ ಪಿಜ್ಜಾ ಅಂಗಡಿಗಳದು ಪರಿಚಯ ಐತಿ, ಹಿಂಗಾಗಿ ಅದು ತೊಗೊಂಡೋಗ್ಯಾನ ಮಗವ.
ಹಾಂ,
ಇಲ್ಲಿಕಂಬ ಬರ್ತಿದ್ದ ನಮ್ಮವ ಇಲ್ಲಿ. ಹಾ ನೋಡ, ಇವ ನಮ್ಮನ್ನ ಹೈರಾಣ ಮಾಡಿದ್ನಪ್ಪ,
250 ರೂಪಾಯಿ ನಾವು ಮುಗಿಸ್ತಿದ್ದಪ್ಪ ಒಂದು ಟ್ರೇಗೆ. 20 ಟ್ರೇ ನಾವು ತೊಗೊಂಡ್ಬಿಡ್ತಿದ್ದೆ.
ಇಟ್ಟ ಹೈರಾಣ ಮಾಡಿದ ದೋಸ್ತ. ಇರ್ಲಿ ಇರ್ಲಿ,
ನಮಗರ ಉಳ್ಳಾಗಡ್ಡಿಗೆ ಬಂದು ಮಕ್ಕಳು ನಮ್ಮ ಡಬ್ಬಿ ಮೆಣಸಿಗೆ ತೊಗೊಂಡು ಹೋದ್ರು.
ಏನ್ ಮಾಡುದು ಈಗ? ಅವ್ರಿಗೆ ಕೊಡಸ್ಬಾರ್ದಪ್ಪ ಅನ್ನೋತ್ತಂದ್ರ ಸುಳ್ಳು ಏನಾರು ಹೇಳ್ಬೇಕಲ್ಲ ನಾವು.
20,000 ಮತ್ತು ನಂದು 700 ರೂಪಾಯಿ ರೀ.
ಒಂದ್ ತಿಂಗಳು ಮಾಡು,
ಒಂದು ತಿಂಗಳ ತನಕ ಮಾಲ್ ಇರ್ತೇನೆ ರೀ.
ವರ್ಷ ಪೂರ್ತಿ ಇರ್ತದೆ.
ವಾ, ನಾವು ತಿಂಗಳದ 20,000 ದುಡ್ದಪ್ಪ, ಕಷ್ಟಪಟ್ಟು ದುಡ್ದಿನಪ್ಪ.
ಹಾಂ ಹೇಳು. ಕಷ್ಟಪಟ್ಟು
ಮಾರ್ಕೆಟ್ನಾಗ ಉಳ್ಳಾಗಡ್ಡಿ ಟಮಾಟಿ ಡೋನ್ ಮೆಣ್ಸಿಗೆ ಮಾರಿ ದುಡ್ದಿನಪ್ಪ.
ನೀನು ನೋಡಿದ್ರೆ ಹಂಗೇನು ಡೌಟ್ ಅದಪ್ಪ.
ನನ್ನ ನನಗಪ್ಪ ದುಡ್ದಿನಪ್ಪ, ನನ್ನ ನನಗೆ ದುಡ್ದಿನ.
ಹಾಂ, ನನ್ನ ತಲೆ ಮಾಡಿ ಮಾಡು ನೋಡೋಲೆ ಸಾಯ್ ಹೊಡ್ದಿ,
ನಿನ್ನ ತಲೆ ಮ್ಯಾಗಪ್ಪ, ನಿನ್ನ ನನಗೆ ದುಡ್ದಿನಪ್ಪ. ನಾ ಯಾವತ್ತೂ ಇನ್ಮ್ಯಾಗ ರೊಕ್ಕ ಹಾಳು ಮಾಡಲ್ಲಪ್ಪ. ನಂಗೆ ದುಡ್ಡಿನ ಮೇಲೆ ಏನೋ ಒಂದು ಗೊತ್ತಾಯ್ತಪ್ಪ, ಗೊತ್ತಾಯ್ತಪ್ಪ.
ಗೊತ್ತಾಯ್ತಲ್ಲ?
ನಾ ದುಡ್ಡು ಯಾವತ್ತೂ ಇನ್ನು ವೇಸ್ಟ್ ಆಗ ಖರ್ಚು ಮಾಡಲ್ಲಪ್ಪ.
ಹಾಂ, ಅದಕ್ಕೆ ಹಿರಿಯರು ಹೇಳ್ಯಾರಪ್ಪಿ, ಹನಿ ಹನಿ ಸೇರಿದ್ರ ಹಳ್ಳ, ತೆನಿ ತೆನಿ ಸೇರಿದ್ರ ರಾಶಿ. ಹಾಂ, ರೊಕ್ಕ ಅದಾವತ್ತೇಳಿ ಹ್ಞೂ ಹೊತ್ತು ಖರ್ಚು ಮಾಡಿದ್ರೆ ಕಲಾಸ. ಇವೇನು ರೊಕ್ಕ ಅದಾವಲ್ಲ ಇವು ನಮ್ಮ ಕೈ ನಿಂದ್ರಂಗಿಲ್ಲ, ಇವು ಹೋಗ್ಬಿಡ್ತಾವು. ಇವಕ್ಕೂನ ರೂಪಾಯಿ ರೂಪಾಯಿ ಜೋಡಿಸಿದಾಗ ಮಾತ್ರ ನಾವು ಸಾಕೋರಕ್ಕೇವಿ, ಇಲ್ಲಪ್ಪ ಸತ್ಯನಾಶಕ್ಕೇವಿ. ಗೊತ್ತಾಯ್ತಿಲ್ಲ?
ಹ್ಞೂ ಪ, ನಾ ಹಾಳು ಮಾಡಲ್ಲಪ್ಪ, ಇನ್ನೊಂದು ಸತಿ ಹಾಳು ಮಾಡಲ್ಲಪ್ಪ.
ಹಾಂ, ಎಸ್,
ರೊಕ್ಕ ಹಾಳು ಮಾಡಲ್ಲಪ್ಪ, ನಂಗೆ ರೊಕ್ಕದ ಬೆಲೆ ಗೊತ್ತಾಯ್ತು.
ಗೊತ್ತಾಯ್ತಿಲ್ಲ?